ಎಲ್ಲರಿಗೂ ನಮಸ್ಕಾರ ಇವತ್ತಿನ ಅರಮನೆ ಮತಕ್ಷೇತ್ರದ ಮಠಾಧೀಶರ ನೂತನವಾದಂತ ಒಕ್ಕೂಟದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ದಿವ್ಯ ಸಾನಿಧ್ಯ ವಹಿಸಿದಂತ ಗೋಕಾಕ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರ್ಗಳಿಗೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರ್ಗಳಿಗೆ ನಮಸ್ಕರಿಸುತ್ತ ಸೊ ಇವತ್ತು ಎಲ್ಲ ನಮ್ಮ ಪರಭಾ ಮತಕ್ಷೇತ್ರ ಇರ್ಬೋದು ಮತ ಮತಕ್ಷೇತ್ರ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿ ಅವರ ಆಶೀರ್ವಾದ ಅನುಗ್ರಹ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಷ್ಟೆಲ್ಲಾ ನಾವು ಶಕ್ತಿಯವಾಗಿ ಬೆಳಿಲಿಕ್ಕೆ ನಿಮ್ಮಂದ್ ನಿಲ್ಲಾಕ ಗಟ್ಟಿಯಾಗಿ ನಿಮ್ಮಂತ ಕೆಲಸ ಮಾಡಾಕ ಇದಕ್ಕೆಲ್ಲ ಆಸೆ ಏನಂದ್ರೆ ಒಂದು ದೇವರು ಒಂದೆಲ್ಲ ಪೂಜ್ಯರು ನಿಮ್ಮೆಲ್ಲರ ಆಶೀರ್ವಾದದಿಂದ ಇಷ್ಟು ಗಟ್ಟಿಯಾಗಿ ನಾವು ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಿಂತಿದೀವಿ ಈ ಆಶೀರ್ವಾದ ಇದೆಲ್ಲ ಸದಾ ನಮ್ಮಲ್ಲಿ ಇರಬೇಕಾದ ಪೂಜರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ಮತ್ ಇವತ್ತು ಯಾಕಂದ್ರೆ ನಾನು ಅಜ್ಜ ಜೊತೆ ಚರ್ಚೆ ಮಾಡಿದಾಗ ಸೊ ಮೊದಲು ನಾವು ಯಾಕಂದ್ರೆ ಗೋಕಾಕ್ ಸಭೆ ಮಾಡಿ ಒಂದ್ ಒಕ್ಕೂಟ್ ಮಾಡಿ ಗೋಕಾಕ್ ಹಜ್ಜಾರ್ ಮಾರ್ಗದರ್ಶನ ಒಳಗೆ ಎಲ್ಲಾ ಕೆಲಸ ಮಾಡ್ಕೊತ ಹೋಗ್ತಿದ್ವಿ ಸೊ ಈಗ ಮುನ್ಸಾ ಹಜ್ಜಾರ್ ಹೇಳಿದಂಗೆ ಸೊ ಅರ್ವಾಂ ಕ್ಷೇತ್ರದ ಒಂದು ಮಾಡ್ಕೊಂಡು ಅಂದಾಗ ನಾನು ಪೂಜಾರಿ ಎಲ್ಲಾ ವಿನಂತಿ ಮಾಡ್ಕೊಂಡು ಯಾಕಂದ್ರೆ ಯಾಕಂದ್ರೆ ಗೋಕಾಕ್ ಇರಬಹುದು ಅಥವಾ ಮೋಡ್ಲಿಬಹುದು ಕ್ಷೇತ್ರ ಎರಡೂ ಒಂದೇ ಅದಾವ ಬೇರೆ ಬೇರೆ ಇಲ್ಲ ಆದಷ್ಟು ಅಂದ್ರೆ ಎಲ್ಲರನ್ನು ಕೂಡೆ ಮಾಡ್ಕೊಂಡು ಹೋದ್ರೆ ಒಳ್ಳೇದಂತ ಹೇಳಿ ಅಂದ್ರೆ ನಂದೊಂದು ಆಸೆ ಅಂದ್ರೆ ಎಲ್ಲರೂ ಯಾಕಂದ್ರೆ ಗುಖಾಕದ ಯಾವಾಗಲೂ ನಮ್ಮ ಮಾರ್ಗದರ್ಶನ ಮಾಡ್ತಾರೆ ಯಾಕಂದ್ರೆ ಎಂತ ಸಮಸ್ಯೆಗಳು ಬಂದು ಮನ ಜಿಲ್ಲಾದೊಂದು ಹೋರಾಟ ದೊಡ್ಡ ಸಮಸ್ಯೆ ಬಂದಾಗ ನಮ್ಗೆಲ್ಲ ಫೋನ್ ಮಾಡಿ ಆ ವಾತಾವರಣ ತಿಳಿ ಹೆಂಗಾಗಬೇಕು ಅಂದ್ರೆ ಅದ್ರ ಹೋರಾಟ ಹಂಗಿರ್ಬೇಕು ಹೆಂಗ ಮುಖ್ಯಮಂತ್ರಿಗ್ ಬೇಡಿಕೆಂದ್ರೆ ನಮ್ಗೆಲ್ಲ ಸಲಹೆ ಸೂಚನೆ ಮಾರ್ಗದರ್ಶನ ಎಲ್ಲ ಕೊಡ್ತಿರ್ತಾರೋ ಅದಕ್ಕೆ ಮುಂದಾದರೂ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಹೋದ್ರೆ ಎರಡು ತಾಲೂಕಿಗೆ ಎರಡು ಕ್ಷೇತ್ರಕ್ಕೆ ಬಹಳ ಒಳ್ಳೇದಾಗ್ತೈತಿ ಈ ದೃಷ್ಟಿಯಲ್ಲಿ ಮಾಡ್ಕೊಂಡು ಹೋಗೋಣ ನಾ ಪೂಜಾರಿ ವಿನಂತಿ ಮಾಡ್ಕೋತೀನಿ ಮತ್ತೆ ಅದ್ರ ಜೊತೆಗೆ ಎಲ್ಲರೂ ಇವತ್ತು ಯಾಕಂದ್ರೆ ಈ ಒಕ್ಕೂಟ ಮಾಡ್ಯಾಕಂದ್ರೆ ಅಜ್ಜಾರ ಎಲ್ಲಾರು ಹೇಳ್ಬೇಕಂದ್ರ ಮುಂಚಾಳ ಅಜ್ಜಾರು ಎಲ್ಲಾರು ಕೂಡ ಅಂದ್ರೆ ಕನೇರಿ ಮಠ ಅಜ್ಜಾರು ಮಾರ್ಗದರ್ಶನದಲ್ಲಿ ಅವರೆಲ್ಲ ಆ ಮಠಕ್ಕೆ ಹೋಗಿ ಎಲ್ಲರೂ ಬಾಳ ಇದು ಮಾಡ್ತಿದ್ರು ಮತ್ ನಾವು ಎಲ್ಲರೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ ಜನ ನಾವು ಬಾಳೆಲ್ಲಾ ದೈವ ಭಕ್ತರ ಅಂದ್ರೆ ಒಂದ್ ದೇವರ ನಂಬ್ತಿವಿ ಆಮೇಲೆ ಪೂಜಾರಿ ಯಾಕಂದ್ರೆ ಪೂಜಾರಿ ಮಾರ್ಗದರ್ಶನಗಳು ಹೋಗ್ತಿವಿ ಯಾಕಂದ್ರೆ ಭಾಳ ತಾವೆಲ್ಲ ಹಿಂದಿನ ಇತಿಹಾಸ ತೆಗೆದು ನೋಡ್ರಿ ನಮ್ಮ ಕ್ಷೇತ್ರ ಒಳಗೆ ದುರ್ದುರ್ದೇಶ್ವರ ಮಠ ಅರ್ವ ಮಠ ಇರ್ಬೋದು ಎಂತ ದೊಡ್ಡ ಮಠ ನಮ್ಮ ಜಡ ಸಿದ್ದೇಶ್ವರ ಇರ್ಬೋದು ಮುಡ್ಲಗಿ ಸುಭದ್ರಂಗ ಮಠ ಇರ್ಬೋದು ಹಿಂಗ್ ಬಹಳ ಇತಿಹಾಸಗಳೆಲ್ಲ ನೋಡ್ಕೊಂಡ್ರ ಆ ಇತಿಹಾಸ ನೋಡಿದ್ರೆ ನಮ್ಗೆಲ್ಲಾ ಅಂದ್ರ ಸ್ವತಃ ದೇವರ ಬಂದು ನಿಂತಂದ್ರ ಅಂತ ಇದು ನೆಲ ಇರ್ಬೋದು ಜಗ ಜಗ ಇರಬಹುದು ಅಂತ ಹೇಳಿ ಅದಕ್ಕೆ ನಮಗೆಲ್ಲ ಅನ್ಸತ್ ಅದಕ್ಕೆ ಅಂತ ಪೂಜ್ಯ ವಾಸಿದಂತ ಸ್ಥಳ ಅಂತ ಜಗ ಕ್ಷೇತ್ರದಲ್ಲಿ ಅಂದ್ರೆ ನಮ್ದೆಲ್ಲ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ ಅದಕ್ಕೆ ನಾವೆಲ್ಲರೂ ಈಗ ನಮ್ಮ ಪೂಜಿರಿನ ತಾವ ಮಾರ್ಗದರ್ಶನ ಮಾಡಿ ಏನು ಒಕ್ಕೂಟ ಮಾಡಿದರೆ ಇದಕ್ಕೆ ಸಂಪೂರ್ಣವಾದಂತ ನಮ್ದೆಲ್ಲಾ ಸಹಾಯ ಇರ್ತೈತಿ ನಿಮ್ ಜೊತೆಗಿದ್ದೇಸ್ ನಾವೆಲ್ಲಾ ಮಾಡ್ತೇವಂದ್ರ ತಮ್ಮ ಮುಖಾಂತರದಿಂದ ಸಮಾಜಕ್ಕೆ ಒಳ್ಳೇದಾಗಬೇಕು ಸಮಾಜದಲ್ಲಿ ಅಂದ್ರೆ ಕೆಟ್ಟ ದೂರ ಆಗಿ ಒಳ್ಳೆ ವಾತಾವರಣದಲ್ಲಿ ನಮ್ ಜನ ಬಾಳಬೇಕು ಬದುಕಬೇಕಂತ ಹೇಳಿ ನನ್ನ ವಿನಂತಿ ಐತಿ ಎಲ್ಲರಿಗೂ ತಮ್ಗಲ್ಲಿ ಯಾಕಂದ್ರೆ ನಮ್ಗೆ ವಿಶೇಷವಾಗಿ ಯಾಕಂದ್ರೆ ಅರಭಾ ವಿಧಾನಸಭಾ ಕ್ಷೇತ್ರ ಎಲ್ಲ ಪೂಜರು ನಾವೆಲ್ಲರಂದ್ರ ಯಾವ ತರ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲ ನಡ್ಕೊಂಬ ಅದೇ ತರ ನಮ್ ಪೂಜರನು ಯಾವ್ದು ಜಾತಿ ಮತ ಅನ್ನದ ಎಲ್ಲಾ ಭಕ್ತನ ಅಷ್ಟೇ ಗೌರವದಿಂದ ನೋಡ್ಕೊಂಡ್ ಬರುವಂತ ವಿಶೇಷವಾದಂತ ಕ್ಷೇತ್ರ ಅಂದ್ರೆ ನಮ್ಮ ಅರಬಂಗ ಗೋಕಾಕ ಅಂದ್ರೆ ತಪ್ಪಾಗ್ಲಿಕ್ಕೆ ಇಲ್ಲಿ ಇದ್ದಂತ ಪೂಜೆ ಎಲ್ಲಾರು ಅಷ್ಟು ಭಕ್ತಿಯಿಂದ ಎಲ್ಲಾರ್ಗು ಅಂದ್ರೆ ಹೋಗ್ತಾರೆ ನಾವು ಅಷ್ಟೇ ಗೌರವ ಕೊಟ್ಟು ಭಕ್ತಿಯಿಂದ ಅವ್ರ ಜೊತೆ ಸೇವೆ ಮಾಡಿದ್ರೆ ಅದು ಸಮಾಜಕ್ಕೂ ಒಳ್ಳೇದಾಗ್ತೈತಿ ನಾಡಿಗೆ ಒಳ್ಳೇದಾಗ್ತೈತಿ ಅದಕ್ಕೆ ತಾವೆಲ್ಲರೂ ಮುಂದಿನ ದಿನಮಾನದಾಗ ಪೂಜ್ಯ ತಾವೇನು ಮಾರ್ಗದರ್ಶನ ನಮಗೆ ಕೊಡ್ತೀರಿ ಅದನ್ನ ಅಚ್ಚುಕಟ್ಟಾಗಿ ನಿಮ್ ಜೊತೆ ನಿಂತು ತಾವ್ ಯಾವ ಕೆಲಸ ಮಾಡಕ್ಕೆ ಖಂಡಿತವಾಗಿ ಮಾಡ್ತೀವಿ ಅದ್ರ ಜೊತೆಗೆ ನಮ್ಮ ಅರ್ಬಾರ ವಿಧಾನಸಭಾ ಕ್ಷೇತ್ರ ಇರ್ಬೋದು ಗೋಕರ್ಕ್ ಇರ್ಬೋದು ಪೂಜ್ಯ ಮಠಾಧೀಶರು ಏನು ಸಾಧ್ಯ ಆದಷ್ಟು ನಮ್ಮಿಂದ ಅನುದಾನ ಕೊಡಕಾಗ ಎಲ್ಲಾ ಮಠಗಳಿಗೆ ಶಕ್ತಿ ತುಂಬಿ ಆ ಶಕ್ತಿ ಮುಖಾಂತರ ಸಮಾಜದಲ್ಲಿ ಪರಿವರ್ತನೆ ಆಗುವಂತ ಕೆಲಸ ಪೂಜ್ಯರು ನಾವೆಲ್ಲ ಸೇರಿ ಮಾಡೋಣ ಅಂತ ಕೇಳುತ್ತ ಖಂಡಿತವಾಗಿ ತಮಗೆಲ್ಲ ಸಾಕಷ್ಟು ಇದೇಗ ನಾನು ಅಲ್ಲಿ ಭಾಷಣ ಮಾಡಿದಾಗ ಅಜ್ಜಾರಿಗೆ ಅದ ಏನ್ ನಾನು ಯಾಕಂದ್ರೆ ಅಲ್ಲಿ ಒಳಗೆ ಕುತ್ತಾಗಿ ಮಾತಾಡಿದ ಅನುದಾನ ಅಂದ್ರೆ ಸರ್ಕಾರ ಅನುದಾನ ನೀವು ನೋಡತೀರಿ ಯಾಕಂದ್ರೆ ಅನುದಾನ ಯಾವಾಗ ಬರ್ತಲ್ಲ ರಸ್ತೆಗ್ ರೊಕ್ ಬರ್ತ ಸರ್ಕಾರದಲ್ಲಿ ಎಲ್ಲ ಕೇಳಿದಾಗ ಎಲ್ಲ ರೊಕ್ಕ ಗ್ಯಾರಂಟಿಗೆ ಹೊಂಟೈತಿ ಅದಕ್ಕೆ ಬರಕ್ ಅಂದ್ರೆ ಕೊಡಾಕಾಗಲ್ಲ ಅಂದಾಗ ಕೊಡ್ತಾರು ಬ್ಯಾರೆ ರೂಪದಲ್ಲಿ ಕೊಡ್ತಾರೆ ಅದಕ್ಕೆ ಅಜ್ಜರ್ ಸೂಕ್ಷ್ಮ ಏನು ಅದನ್ನ ಅದಕ್ಕೆ ಅದನ್ನೆಲ್ಲ ತಗೊಂಬಂದ ನಮ್ಮ ನಮ್ ಮಠಾಧೀಶಗೆಲ್ಲಾ ಕೊಟ್ರ ಅನುಕೂಲ ಆಗ್ತೈತಿ ಎಲ್ಲಿ ಅಂದ್ರ ಸಂಸ್ಥಾ ಮಠಾಧೀಶ ಸಂಸ್ಥಾ ಬೆಳಿತಾವ ಸಮಾಜ ಬೆಳಿತೈನ್ ಅದಕ್ಕೆ ನಾನು ಎಲ್ಲಾ ಪೂಜೆಗೆ ಆಶ್ವಾಸನೆ ಕೊಡ್ತೀನಿ ಎಷ್ಟು ಸಾಧ್ಯ ಆಗ್ತೈತೆ ಯಾಕಂದ್ರೆ ಆಗು ಬೇಡಿಕೆ ಇಟ್ಟಿದ್ರು ಬೇರೆ ಬೇರೆನೋ ರೊಡ್ಡ ರೊಟ್ಟಿ ದಿಟ್ಟಿದ್ರು ಎಲ್ಲಾನು ಎಷ್ಟು ಸಾಧ್ಯ ಆಗ್ತೈತಿ ಸಣ್ಣ ದೊಡ್ಡ ಮಠ ಅಣದ್ ಎಲ್ಲರಿಗೂ ಪ್ರಾಮಾಣಿಕವಾಗಿ ಎಷ್ಟು ಅನುದಾನ ಕೂಡ ಕೊಟ್ಟು ತಮ್ಮೆಲ್ಲ ಸೇವೆ ಮಾಡ್ತೀನಿ ಪ್ರಾಮಾಣಿಕತೆ ತಮಗೆ ವಚನ ಕೊಟ್ಟು ಮತ್ತೆಲ್ಲರೂ ಗೋಕಾಕ್ ಅಜ್ಜರ ಮಾರ್ಗದರ್ಶನ ನಮಗೆ ಅಜ್ಜರ ತಮ್ ಬೇಕಾ ಬೇಕಾಗ್ತೈತಿ ಯಾಕಂದ್ರೆ ನೀವು ಬೇರೆ ಎರಡ ತೊಟ್ಟ ಅನ್ಕೋಬೇಡ್ರಿ ನಾವೆಲ್ಲ ಒಂದೇ ಇದ್ದಂಗೆ ಅದಕ್ಕೆ ನಿಮ್ ಮಾರ್ಗದರ್ಶನ ಒಳಗೆ ನಾವೆಲ್ಲ ನೀವು ಯಾಕಂದ್ರೆ ಹಿರಿಯರು ಎಲ್ಲರಿಗೂ ಮಾರ್ಗದರ್ಶನ ಮಾಡಿದ್ರಿ ಮುಂದೆ ನಿಮ್ ಮಾರ್ಗದರ್ಶನ ಎಲ್ಲ ನಮಗ್ ಬೇಕಾಗ್ತೈತಿ ಅದಕ್ಕೆ ಖಂಡಿತ ನಿಮ್ ಮಾರ್ಗದರ್ಶನ ನಿಮ್ಮ ಆಶೀರ್ವಾದದಿಂದ ನಮ್ಮ ಅರಬಾಂ ಕ್ಷೇತ್ರದ ಒಕ್ಕೂಟನೆಲ್ಲ ಎಲ್ಲ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತೀವಿ ಅದಕ್ಕೆ ಅಜ್ಜರ ಹುಣಸಾಳಂದ್ರು ನಮ್ಮ ಮನ್ನಿಕೆರೆ ಅಜ್ಜರಗಂದ್ರೆ ಅತಿ ಹೆಚ್ಚಿನ ಜವಾಬ್ದಾರಿ ಐತಿ ಯಾಕಂದ್ರೆ ಅವ್ರ ಸಂಘಟನಾ ಕಾರ್ಯದರ್ಶಿ ನೀವು ನೋಡ್ ಸಂಘಟನಾ ಕಾರ್ಯದರ್ಶಿ ಅಂದ್ರೆ ಬಹಳ ಅಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಸಂಘಟನಾ ಕಾರ್ಯದರ್ಶಿ ಅಂದ್ರೆ ಬಹಳ ಸ್ಟ್ರಾಂಗ್ ಪೋಸ್ಟ್ ಅದಕ್ಕೆ ಹಜಾರಿಗೆ ಬಂದೈತೆ ಅದಕ್ಕೆ ನೀವು ಸಂಘಟನೆ ಅದಕ್ಕೆ ಅದಕ್ಕೆ ನಾನು ಅದನ್ನು ಏನ್ ಜೋಕ್ ಮಾಡಿದ್ದೇ ಅಜ್ಜಾರ್ಗ್ ಗೋಕಾಕ್ ಹಜಾರೆ ಇಲ್ಲ ಇದನ್ನ ಸಂಘ ಅಂದ್ರೆ ಸಹಕಾರಿ ಸಂಸ್ಥೆ ಮಾಡೋನು ಐದು ವರ್ಷಕ್ಕೆ ಬೇಕಾದ್ರೆ ಇಲೆಕ್ಷನ್ ಮಾಡೂ ಹೇಳ ಬೇಕಾರ ಐದು ವರ್ಷಕ್ಕೂ ಇಲೆಕ್ಷನ್ ಅದಕಾರಿ ಸಂಘದ ವರ್ಷಕ್ಕನ್ ಮಾಡಿ ಅದಕ್ಕೆ ಸರ್ಕಾರಿ ಸಂಗೋಪಕರಣ ಮಾಡೋನು ಬಹಳ ಸಾಕಷ್ಟು ಹಂಗ ತಮಾಷೆ ಮಾಡಿದ ಅಜ್ಜಾರ್ ಜೊತೆ ಅದಕ್ಕೆ ಇವತ್ತು ಒಂದು ಒಳ್ಳೆ ಕೆಲಸ ಮುನ್ನಾಳ ಭಾಗದಿಂದ ಪ್ರಾರಂಭ ಮಾಡಿದ ಅಜ್ಜಾರು ಇಡೀ ಅರಗಾಂ ಕ್ಷೇತ್ರ ಇರ್ಬೋದು ಗೋಕಾಕ್ ಕ್ಷೇತ್ರ ಇರ್ಬೋದು ಬೆಳಗಾವಿ ಜಿಲ್ಲೆಗೆ ಕರ್ನಾಟಕ ರಾಜ್ಯ ಶಾಂತಿ ಸಂದೇಶ ಇಲ್ಲಿಂದ ಹೋಗಿ ಇಡೀ ನಮ್ಮ ರಾಜ್ಯದಲ್ಲಿ ಬಾಳಿ ಬರುವಂತ ಎಲ್ಲ ಸಮಾಜನ ಜನ ಸುಖವಾಗಿರಬೇಕು ಶಾಂತಿಯಿಂದ ಇರಬೇಕು ಎಲ್ಲರ ಅನತಮತೆ ಬಾಳ ಕೂಡಿ ಬಾಳ್ಬೇಕಂತೇಳಿ ಆ ದೇವರ ಕಡೆ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ಈ ಸಮಾರಂಭದಲ್ಲಿ ಎಲ್ಲ ಪೂಜ್ಯರು ನನ್ನ ಕರೆದು ಸತ್ಕಾರ ಮಾಡಿ ಗೌರವ ಕೊಟ್ಟದಕ್ಕಾಗಿ ಎಲ್ಲ ಪೂಜ್ಯರ ತಮ್ಮ ಪಾದಗಳಿಗೆ ವಂದಿಸುತ್ತಾ ಇಲ್ಲಿ ನೆರವೇಂತ ಸಮಸ್ತ ಭಕ್ತರಿಗೆ ತಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕನ್ನ